ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ, ನಮ್ಮ Krushi Rushi YouTube ಚಾನೆಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಗೆಜ್ಜೆಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ನಮ್ ಜೊತೆ ಇದ್ದಾರೆ ಗೋಪಾಲಾಚಾರ್ ಬಡಿಗೇರ್ ಸರ್ ಅವರು. ಸೊ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಈಗ ನಿವೃತ್ತಿಯ ನಂತರ ಆ ಇಲ್ಲಿ ಅವರು ತೋಟವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ದಾಲ್ಚಿನ್ನಿ ಸಸಿಗಳನ್ನ ಮಾಡಿ ಸುಮಾರು ಹನ್ನೊಂದು ವರ್ಷಗಳಿಂದ ಅವರು ದಾಲ್ಚಿನ್ನಿ ಸಸಿ ಗಿಡಗಳನ್ನ ಬೆಳೆದು ಆ ದಾಲ್ಚಿನ್ನಿಯ ಮೊಗ್ಗು ಮತ್ತೆ ಅದರ ತೊಗಟೆ ಎಲೆಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆ ಬೇರೆ ರೈತರಿಗೂ ಸಹ ಇದು ಒಂದು ಒಳ್ಳೆಯ ಬೆಳೆ ಅನ್ನೋ ಒಂದು ಉದ್ದೇಶದಿಂದ ತಾವೇ ಸಸ್ಯಗಳನ್ನ ಮಾರಾಟ ಮಾಡಿ ಅವನು ಸಹ ಮಾರಾಟ ಮಾಡ್ತಾ ಇದ್ದಾರೆ. ಬನ್ನಿ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಇವರು ಯಾವ ರೀತಿಯಾಗಿ ಸಸಿ ಮಾಡ್ತಾರೆ, ಎಷ್ಟು ರೇಟಿಗೆ ಸಸಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ, ಹನ್ನೊಂದು ವರ್ಷಗಳಿಂದ ದಾಲ್ಚಿನ್ನಿಯನ್ನ ಯಾವ ರೀತಿಯಾಗಿ ಬೆಳೀತಾ ಇದ್ದಾರೆ ಅನ್ನೋದು. ಸೊ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ದಾಲ್ಚಿನ್ನಿ ಬೆಳೆಯ ಬಗ್ಗೆ, ಅದೇ ರೀತಿಯಾಗಿ ದಾಲ್ಚಿನ್ನಿ ಸಸಿಯ ಬಗ್ಗೆ ಆ, ವಿವರವಾಗಿ ಹೇಳಿ
ಸರ್. ನಮಸ್ಕಾರ ಸರ್.
ಹಾ, ನಮಸ್ಕಾರ ನಮಸ್ಕಾರ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗೋಪಾಲಾಚಾರ್ ಚನ್ನವೀರಪ್ಪ ಬಡಿಗೇರ್ ಅಂತ ನನ್ನ ಹೆಸರು.
ಸರ್, ಊರು?
ಊರು ಇದೇ ಊರು, ಗೆಜ್ಜೆಹಳ್ಳಿ.
ಓಕೆ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಗೆಜ್ಜೆಹಳ್ಳಿ.
ಗೆಜ್ಜೆಹಳ್ಳಿ.
ಸರ್, ಇಲ್ಲಿ ಯಾವ ಸಸಿಗಳನ್ನು ಬೆಳೀತಾ ಇದ್ದೀರಿ ನೀವು?
ನಾವು ಇಲ್ಲೇ ಈ ದಾಲ್ಚಿನ್ನಿ ಸಸಿಗಳನ್ನು ಮಾತ್ರ ಈಗ ಸದ್ಯ ಬೆಳಿತಾ ಇದಾವ್ರಿ. ಅದ್ರ ಜೊತೆಗೆ ಸರ್ಪಗಂಧದ ಸಸಿ ಇದೆ, ಇನ್ಸುಲಿನ್ ಸಸಿ ಅದಾವ, ಕರಿಬೇವಿನ ಸಸಿ ಅದಾವ, ಈ ರೀತಿ ಮತ್ತು ಬೇರೆ ಬೇರೆ ಔಷಧಿ ಸಸಿಗಳೆಲ್ಲ ಅದಾವ್ರಿ.
ಓಕೆ, ಓಕೆ, ಹಾಂ ಹಾಂ, ಓಕೆ. ಸೊ ದಾಲ್ಚಿನ್ನಿ ಸಸಿಗಳನ್ನ ಸೊ ಮಾರಾಟನ ಮಾಡ್ತೀರಿ?
ಹಾ, ಮಾಡ್ತೇವೆ.
ಓಕೆ, ಇದ್ರ ಸ್ವಲ್ಪ ವಿಶೇಷತೆ ಹೇಳಿ. ಈಗ ನೀವು ದಾಲ್ಚಿನ್ನಿನೂ ಬೆಳೀತಾ ಇದ್ದೀರಲ್ವಾ ಇಲ್ಲಿ?
ಹೌದು ಹೌದು.
ಹಾಂ, ಹೇಳಿ ಸರ್.
ಇದ್ರದ್ದು ವಿಶೇಷತೆ ಅಂತಂದ್ರೆ ಈ ಈ ಸಸಿಗಳನ್ನ ಹಚ್ಚೋದ್ರಿಂದ ಇದು ಕೇವಲ ಮೂರೇ ವರ್ಷದೊಳಗ ಇದು ಇಳುವರಿ ಕೊಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಇಳುವರಿ ಕೊಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆದ ನಂತರ ಮುಂದೇನು ಅಂತಂದ್ರೆ ಇದಕ್ಕೆ ಯಾವುದೇ ಹುಳುಗಳ ಬಾಧೆ ಇಲ್ಲ, ಕುರಿ ತಿನ್ನೋದಿಲ್ಲ, ದನ ತಿನ್ನೋದಿಲ್ಲ, ಮಂಗ ತಿನ್ನೋದಿಲ್ಲ. ವಿಶಿಷ್ಟವಾಗಿ ಮನುಷ್ಯರಿಗೆ ಮಸಾಲಕ್ಕೆ ಮಾತ್ರ ಯೋಗ್ಯತೆ ಹೊರತು ಇತರೆ ಯಾವುದೇ ಪ್ರಾಣಿಗಳು ಇದನ್ನು ತಿನ್ನೋದಿಲ್ಲ.
ಓಕೆ
ಅದರ ಸಲುವಾಗಿ ಇದನ್ನ ಬಹಳಷ್ಟು ಜನರು ಇದನ್ನು ಬೆಳಿಲಿಕ್ಕೆ ಆಸಕ್ತಿ ಹೊಂದಿದ್ದಾರೆ.
ಓಕೆ, ಈಗ ಡೈರೆಕ್ಟಾಗಿ ನಾವು ಈ ಸಸಿಗಳನ್ನು ಹೋಗಿ ನಾಟಿ ಮಾಡೋದು, ನಾಟಿ ಮಾಡಿ ಮೂರು ವರ್ಷಕ್ಕೆ ನಮಗೆ ಫಲ ಬರುತ್ತೆ.
ನಾಟಿ ಮಾಡಿ ಮೂರು ವರ್ಷಕ್ಕೆ ನಿಮಗೆ ಇದು ಇಳುವರಿ ಬರ್ತದೆ.
ಸೊ ಇದರಲ್ಲಿ ಇಳುವರಿ ಅಂದರೆ ಒಂದು ತೊಗಟೆ ಬರುತ್ತೆ.
ಹಾ, ತೊಗಟೆ ಬರ್ತದೆ, ಆಮೇಲೆ ಎಲೆಗಳು ಬರ್ತವೆ.
ಓಕೆ ಸರ್, ಓಕೆ ಸರ್.
ಅದರದ್ದು ಟೊಂಗೆಗಳೇನದಾವಲ್ಲ ಅವು ಸಹಿತ ಪೌಡರ್ ಮಾಡಿ ಮಸಾಲಕ್ಕಾಗಿ ಯೂಸ್ ಮಾಡ್ತಾರೆ.
Okay.
ಎಲೆನೂ ಯೂಸ್ ಆಗ್ತದೆ ರೀ, ಪಲಾವ್ಗೆ ಅಂತ ಹೇಳಿ ಎಲೆ ಯೂಸ್ ಮಾಡ್ತಾರೆ.
ಸೊ ಇಲ್ಲಿ ನಿಮ್ಮ ತೋಟದಲ್ಲಿ ಈಗ ಎಷ್ಟು ಎಕರೆ ನೀವು ಇದನ್ನ ಹಾಕಿದ್ದೀರಿ?
ಇದು ಸುಮಾರು ಎಕರೆ ಅನ್ನೋದಕ್ಕಿಂತಲೂ ಕೇವಲ ಎಂಬತ್ತು ಸಸಿಗಳು ಮಾತ್ರ ಇಲ್ಲದವ್ರಿ.
Okay sir. Okay sir.
ಹ್ಮ್ ಇನ್ನು ಇತರೆ ಸಸಿಗಳೆಲ್ಲ ಬೇರೆ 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 ಸಸಿಗಳು ಬೇಕಾದಷ್ಟು ಅದಾವ.
ಹ್ಮ್ ಸೊ ಈಗ ಒಂದು ಎಂಬತ್ತು ಸಸಿಗಳಿಂದ ನೀವು ಎಷ್ಟು ಆದಾಯ ಮಾಡಬಹುದು ಈಗ ಎಂಬತ್ತು ಮರಗಳಿಂದ?
ಎಂಬತ್ತು ಮರಗಳಿಂದ ಸುಮಾರು ಒಂದು ವರ್ಷಕ್ಕೆ ಸುಮಾರು ಒಂದೆರಡು ಲಕ್ಷ ರೂಪಾಯಿದ ಆದಾಯ ತೆಗಿಬಹುದು.
ಓಕೆ.
ಹ್ಮ್
ಸೊ ಈಗ ನೀವು ಅದನ್ನ ಆ, ಹ- ಇದನ್ನ ಇಳುವರಿನ ಈಗ ನೀವೇ ಕಟಾವು ಮಾಡಿ ಮಾರಾಟ ಮಾಡ್ತೀರಾ ಅಥವಾ ಅವರೇ ಬಂದು ತಗೊಂಡು ಹೋಗ್ತಾರೆ?
ಇಲ್ಲ, ನಾವು ಇವನ್ನ ಕಟಾವು ಮಾಡಿ ಎಲ್ಲ ಒಣಗಿಸಿ ಮೊಗ್ಗುಗಳನ್ನೆಲ್ಲ ಸರಿಯಾಗಿ ಮಾಡಿ ಇಟ್ಟಿರ್ತೀವಿ.
ಓಕೆ.
ಆಮೇಲೆ ವ್ಯಾಪಾರಿಗಳು ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಓಕೆ, ಏನು ರೇಟ್ ಇದೆ ಸರ್ ಈಗ ಮೊಗ್ಗು?
ಈಗ ಹದಿನೈದು ನೂರು ರೂಪಾಯಿ ಇದೆ ರೀ ಒಂದು ಒಂದು ಕೆ ಜಿಗೆ.
ಹದಿನೈದು ರೂಪಾಯಿ ಕೆ ಜಿ ಮೊಗ್ಗು.
ಹ್ಮ್ ಎಲೆಗಳಾದ್ರೆ ಎಲ್ಲೋ ಒಂದು ನೂರು ರೂಪಾಯಿ ಇಷ್ಟಿದೆ.
ಎಲೆಗಳಾದರೆ? ಹ್ಞೂ ಹ್ಞೂ ಓಕೆ, ತೊಗಟಿನೂ ತಗೊಳ್ತಾರಾ?
ತೊಗಟಿನೂ ತಗೊಳ್ತಾರೆ, ಅದು ನೂರು ನೂರ ಐವತ್ತು ರೂಪಾಯಿ ಕೆ ಜಿ ಅಷ್ಟೇ.
ಓಕೆ, ಮೊಗ್ಗಿಗೆ ನಿಮಗೆ ರೇಟು.
ಮೊಗ್ಗಿಗೆ ದೊಡ್ಡ ರೇಟ್ ಇರೋದು.
ಓಕೆ, ಒಂದು ಗಿಡದಿಂದ ಎಷ್ಟು ಮೊಗ್ಗು ಸಿಗುತ್ತೆ?
ಸುಮಾರು ಒಂದು ಐದರ ಒಣ ಮೊಗ್ಗು ಆದ್ರೆ, ಒಣಗಿಸಿ ಎಲ್ಲ ರೆಡಿ ಮಾಡಿದ್ದಾದ್ರೆ ಐದರಿಂದ ಆರು ಕೆ ಜಿ ತೆಗಿಬೋದು. ಸಣ್ಣ ಗಿಡ ಆದ್ರೆ ಎರಡು ಕೆ ಜಿನೂ ಬರ್ತಾವೆ.
ಓಕೆ, ಒಂದು ಕೆ ಜಿಗೆ ಸಾವಿರದ ಐದುನೂರು ರೂಪಾಯಿ.
ಸಾವಿರದ ಐದುನೂರು ರೂಪಾಯಿ.
ಸೊ ಒಂದು ಗಿಡಕ್ಕೆ ಐದರಿಂದ ಆರು ಕೆ ಜಿ ತೆಗೀತೀರ.
ಹ್ಮ್ ಐದರಿಂದ ಆರು ಕೆ ಜಿ ಮೊಗ್ಗು ಬರ್ತದೆ.
ಓಕೆ, ಅಲ್ಲಿಗೆ ಎಂಬತ್ತು ಗಿಡದಿಂದ ಅಂದರೆ ಎಂಟೈದು ನಲ್ವತ್ತು, ಒಂದು ನಾನ್ನೂರು ಕೆ ಜಿ ಆಗುತ್ತಾ?
ಹ್ಮ್ ನಾಲ್ಕುನೂರು ಕೆ ಜಿ ಏನು ಆಗೋದಿಲ್ಲ, ಆದರೂ ಕೂಡ ಸುಮಾರು ಒಂದು ಎರಡು ಕ್ವಿಂಟಾಲ್ ಎರಡು ಕ್ವಿಂಟಾಲ್ ಎರಡೂವರೆ ಕ್ವಿಂಟಾಲ್ ತೆಗಿತೀವಿ.
ಹ್ಞೂ ಹ್ಞೂ ಓಕೆ, ಒಂದು ಎರಡು ನೂರು ಕೆ ಜಿ. ಓಕೆ ಸರ್. ಸೊ ಇದಕ್ಕೆ ನೀರಿನ ವ್ಯವಸ್ಥೆ ಹೇಗೆ ಮಾಡಿದ್ರಿ ಸರ್?
ಇದಕ್ಕೆ ನೀರಿನ ವ್ಯವಸ್ಥೆ ಅಂದ್ರೆ ನಮ್ಮ ಬೋರ್ವೆಲ್ಗಳು ಅದಾವ್ರಿ.
ಹ್ಞೂ
ಬೋರ್ವೆಲ್ನಿಂದ ಮೊದಲಿನ ಮೂರ್ನಾಲ್ಕು ವರ್ಷ ನಾಲ್ಕೈದು ವರ್ಷ ಚೆನ್ನಾಗಿ ನೀರನ್ನ ನಾವು ಕೊಟ್ಟಿವಿ ಇದಕ್ಕೆ. ಮುಂದೆ ಈಗ ಮಾತ್ರ ನೀರ ನಾವು ಕೊಟ್ಟಿಲ್ಲ, ಈಗ ಮಳೆಗೆ ನಡೀತೈತ್ರಿ.
ಹಾಂ ಹಾಂ ಮಳೆಗ ಮಳೆಗೆ ನಡೆಯುತ್ತೆ.
ಈಗ ಹನ್ನೊಂದು ವರ್ಷದ ಗಿಡ ಅದಾವ್ರಿ ನಮ್ಮಲ್ಲಿ.
ಓಕೆ, ಸೊ ಇದು ದಾಲ್ಚಿನ್ನಿ ಗಿಡ ಸರ್?
ಹಾ, ಇದು ದಾಲ್ಚಿನ್ನಿ ಗಿಡ.
ಓಕೆ ಸರ್, ಎಷ್ಟು ವರ್ಷದ್ದು ಇದು?
ಇದು ಹನ್ನೊಂದು ವರ್ಷದ ಗಿಡ ರೀ ಇದು.
ಓಕೆ, ಸೊ ಮೊಗ್ಗು ಏನಾದರೂ ಕಾಣಿಸ್ತಿದೆಯಾ? ಇವೇನು ಇದು ಕಾಯಿನ ಇದು?
ಹಾ, ಇವು ಅವೇ ಮೊಗ್ಗುಗಳು ಮುಂದೆ ಕಾಯಿ ಆಗ್ತಾವ.
ಹಾಂ ಓಕೆ, ಮೊದಲು ಹೂವು ಇದ್ದಿದ್ದು ಆಮೇಲೆ ಕಾಯಿ ಆಗುತ್ತೆ.
ಹ್ಮ್ ಹೂವು ಇದ್ದದ್ದು ಮಗ್ಗಾಗ್ತದೆ, ಮಗ್ಗಿದ್ದದ್ದು ಮುಂದೆ ಕಾಯಿ ಆಗ್ತದೆ.
ಸೊ ಓಕೆ ಓಕೆ, ಈಗ ನೀವು ಇದು ಬಿಟ್ಟಿರೋದ ಹೂವು?
ಹಾ,
ಇದು ಮೊಗ್ಗು ಕಿ ಕಿತ್ತ ಮೇಲೆ ಕಾಯಿ ಉಳಿದಿರೋದ ಏನಿದು?
ಇದು ಹಾ, ಮೊಗ್ಗು ಕಿತ್ತ ಮೇಲೆ ಕಾಯಿ ಉಳ್ದದ ಅವ್ರು ಉಳಿದಿರ್ತಾವ.
ಓಕೆ.
ಅವೇನು ಮುಂದೆ ನಮ್ಗೆ ಲಾಸ್ ಏನಾಗೋದಿಲ್ಲ, ಯಾಕಂದ್ರೆ ಆ ಕಾಯಿಗಳು ಸಹಿತ ಮುಂದೆ ನಮಗೆ ಮಸಾಲಕ್ಕೂ ಯೂಸ್ ಆಗ್ತವೆ.
ಹ್ಞೂ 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 ಹಾಂ ಹಾಂ
ಆಮೇಲೆ ಅವನ ಸಸಿನೂ ನಾವು ಮಾಡಬಹುದು.
ಓಕೆ, ಹಾಂ, ಅದರಿಂದ ನೀವು ಸಸಿ ಮಾಡ್ತೀರಿ.
ಆದ್ರಿಂದ ನಾವು ಸಸಿ ಮಾಡ್ತೇವೆ.
ಓಕೆ
ಶರೀರ ಸಸಿ ಇದು ನ್ಯಾಚುರಲ್ ಆಗಿ ಬೆಳೆಯುವಂಥ ಸಸಿ ಇದು, ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು.
ಓಕೆ, ನ್ಯಾಚುರಲ್ ಆಗಿ ಬೆಳೆಯಂಥದ್ದು.
ಹಿಂಗಾಗಿ ಈಗ ರೈತರು ಇದ್ರದ್ದು ಏನು ಒಂದು ಗುಣಧರ್ಮ ಕಂಡುಕೊಂಡು ಈಗ ಅವರು ಬೆಳೆಯಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅದ್ರದ್ದು ಉಪಯೋಗ ತಿಳ್ಕೊಂಡಾರ, ತಿಳ್ಕೊಂಡು ಬೆಳಿಲಿಕ್ಕೆ ಪ್ರಾರಂಭ ಮಾಡಿದಾರೆ.
ಹ್ಞೂ ಓಕೆ, ನಿಮ್ಮಿಂದ ಈಗ ಎಲ್ಲೆಲ್ಲಿ ಸಸಿ ತಗೊಂಡು ಹೋಗ್ತಾ ಇದ್ದಾರೆ ಸರ್?
ಅಯ್ಯೋ, ಭಾಳ ಕಡೆ ಸಸಿ ತೊಗೊಂಡು ಹೋಗಿದಾರೆ ಸರ.
ಹ್ಞೂ
ತೊಗೊಂಡು ಹೋಗಿ ಈಗೀಗ ಎಲ್ಲರೂ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಓಕೆ, ಸೊ ಏನು ಸಸಿ ಯಾವ ರೇಟಿಗೆ ಮಾರಾಟ ಮಾಡ್ತಾ ಇದ್ದೀರಿ?
ಕೆಲವು ಮಂದಿ ಸಸಿ ಬರೇ ಕಡಿಮೆ ಅಂತಂದ್ರೆ ಮೂವತ್ತೈದು ನಲವತ್ತು ರೂಪಾಯಿಗೆ ಒಂದು ಸಸಿ ಮಾರಾಟ ಮಾಡ್ತೇನೆ.
Okay sir.
ಹೌದು.
ಸರ್, ಇದು ಎಣ್ಣೆಗಾಣ ಮಾಡಿದ್ರಿ?
ನಾವು ಎಣ್ಣೆಗಾಣ ಮಾಡಿದ್ವಿ.
ಓಕೆ, ಸೊ ಇದು ಕೆಳಗೆ ಮಾಡಿದ್ರಲ್ಲ, ಅಂದ್ರೆ ಈಸಿಯಾಗಿ ನಿಮ್ಗೆ ಹಾಕಕ್ ಈಸಿ.
ಹಾ, ಹಾಕ್ಲಿಕ್ಕೆ ಅನುಕೂಲ ಆಕೈತಿ. ಈಗ ನಾನು ಹಾಕ್ಬೋದು, ನನ್ನ ಜೊತೆಗೆ ಮತ್ತೆ ಹಿಂಗೆ ಜನಗಳು ಇರ್ತಾರಲ್ಲ, ಅವ್ರ ಸಹಾಯನೂ ನಾ ಇದಕ್ಕೆ ತಗೋಬಹುದು.
ಹೌದು. ಹ್ಮ್ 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 ಓಕೆ, ಹೌದಾ?
ಯಾ
ಇಲ್ಲಿ ಯಾವ್ಯಾವ ಎಣ್ಣೆ ಇದು ಮಾಡ್ತಾ ಇದ್ದಾರೆ?
ನಾನು ಕೊಬ್ಬರಿ ಎಣ್ಣೆ ಅಂತೂ ಮುಖ್ಯವಾಗಿ ತೆಗಿತೇನೆ, ಆಮೇಲೆ ಶೇಂಗಾ ಎಣ್ಣೆ ತೆಗಿತೇನೆ, ಮತ್ತೆ ಬೇರೆ ಬೇರೆ ಔಡ್ಲ, ಕುಸುಬಿ ಇಂಥವೆಲ್ಲ ಬರ್ತಾವಲ್ಲ, ಆ ಎಣ್ಣೆ
ಹ್ಮ್ ಓಕೆ. ಅವ್ರ ರೈ ಅವ್ರ ರೈತರು ಏನ್ ತಂದು ಕೊಡ್ತಾರ ಅವನ್ನ ಹಾಕಿ ಕೊಡ್ತೀರಿ?
ಅವನ್ನ ಹಾಕ್ಬರ್ತೇನೆ.
ಸೊ ಈಗ ಒಂದು ಲೀಟರ್ ತೆಂಗಿನ ಎಣ್ಣೆ ಬರ್ಬೇಕಂದ್ರೆ ಎಷ್ಟು ಕೆಜಿ ತೆಂಗಿನಕಾಯಿ ಹಾಕ್ತೀರಿ?
ಅದು ಹಂಗ ಅನ್ನೋದಕ್ಕಿಂತಲೂ ಹತ್ತು ಕೆ ಜಿ ಕೊಬ್ಬರಿ ನಾವು ಹಾಕಿದ್ವಿ ಅಂದ್ರೆ ಆರು ಕೆ ಜಿ ಎಣ್ಣೆ ಬರ್ತದೆ.
ಹ್ಮ್ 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 ಹ್ಮ್
ಹ್ಮ್ ಒಂದು ಕೆ ಜಿಗೆ ಆರ್ನೂರು ಗ್ರಾಮ್ ಅಂತ ಇದು ಲೆಕ್ಕ. ಹ್ಮ್.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಆ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಗೆಜ್ಜೆಹಳ್ಳಿ ಗ್ರಾಮಕ್ಕೆ ಬಂದು ಗೋಪಾಲಾಚಾರ್ ಬಡಿಗೇರ್ ಸರ್ ಮೂಲಕನೇ ತಿಳ್ಕೊಂಡ್ವಿ. ಸೊ ಯಾವ ರೀತಿಯಾಗಿ ಅವರು ದಾಲ್ಚಿನ್ನಿಯನ್ನ ಸಸಿಗಳನ್ನ ಮಾಡಿ ಅದೇ ರೀತಿಯಾಗಿ ಹನ್ನೊಂದು ವರ್ಷಗಳಿಂದ ದಾಲ್ಚಿನ್ನಿ ತೋಟವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಸೊ ಯಾರಿಗಾದರೂ ಈ ಒಂದು ದಾಲ್ಚಿನ್ನಿ ಸಸಿಗಳು ಬೇಕಾದಲ್ಲಿ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ಟೈಟ್ಲ್ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ದಾಲ್ಚಿನ್ನಿ ಸಸಿಗಳನ್ನ ಆ, ಕೊಂಡ್ಕೊಂಡು ನೀವು ಸಹ ದಾಲ್ಚಿನ್ನಿ ತೋಟವನ್ನ ಮಾಡಬಹುದು. ಯಾಕಂದ್ರೆ ಇದು ಅವ್ರು ಹೇಳ್ದಾಗೆ ಇದು ತುಂಬಾ ಅನುಕೂಲವಾದಂತಹ ಸಸ್ಯ, ಬೇರೆ ಯಾವುದೇ ಪ್ರಾಣಿಗಳು ತಿನ್ನೋದಿಲ್ಲ. ಈಗ ಬೇರೆ ನೀವು ಅಡಿಕೆ ಬೆಳಿತೀರಿ, ಬಾಳೆ ಬೆಳಿತೀರಿ ಅಂದ್ರೆ ಮಂಗಗಳ ಕಾಟ, ಬೇರೆ ಪ್ರಾಣಿಗಳ ಕಾಟ ಇರುತ್ತೆ. ಅದೇ ಈ ದಾಲ್ಚಿನ್ನಿ ಯಾವುದೇ ಪ್ರಾಣಿ ತಿನ್ನದೇ ಇರೋದ್ರಿಂದ ಹಾಗ ಅದೇ ಅದೇ ರೀತಿಯಾಗಿ ಯಾವ ಹೆಚ್ಚು ಯಾವುದೇ ಔಷಧ ಆಗ್ಲಿ ಅಥವಾ ಗೊಬ್ಬರ ಆಗ್ಲಿ ಅಥವಾ ಯಾವುದೇ ಒಂದು ನಿರ್ವಹಣೆ ಬಹಳ ಕಡಿಮೆ ಇರೋದ್ರಿಂದ ಈ ಒಂದು ದಾಲ್ಚಿನ್ನಿ ಬೆಳೆಯೋದ್ರಿಂದ ರೈತರು ಲಾಭ ಮಾಡಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಹೋಗೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ Krushi Rushi YouTube channel ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.